ನಮಸ್ಕಾರ ಸ್ನೇಹಿತರೆ, ಒಂದಲ್ಲ ಎರಡಲ್ಲ ಐದಲ್ಲ ಹತ್ತಲ್ಲ 45 ಜನ ಶಾಸಕರ ತಂಡನ ಈ ನಾಯಕ ಈಗ ಕಟ್ಟಿದ್ದಾರೆ. ಏನಾಗ್ತಾ ಇದೆ ಕಾಂಗ್ರೆಸ್ನ ಒಳವಲಯದಲ್ಲಿ? ಕಾಂಗ್ರೆಸ್ನಲ್ಲಿ ಸಿದ್ದೂರನ್ನು ಕೆಳಗಿಳಿಸಿದ್ರೆ ಪ್ಲಾನ್ ಬಿ ರೆಡಿ ಇದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇರುವ ಹೊತ್ತಿನಲ್ಲೇ 45 ಶಾಸಕರ ದೊಡ್ಡ ಆಪರೇಷನ್ಗೆ ಸಂಬಂಧಪಟ್ಟಂತೆ ಈಗ ಕೈಪಾಳೆಯದಲ್ಲಿ ಭೂಕಂಪನ ಸೃಷ್ಟಿಯಾಗಿದೆ. ಈ ಸುದ್ದಿ ರಾಜ್ಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಿದ್ದು ಕೈ ಸರ್ಕಾರದಲ್ಲಿ ದೊಡ್ಡ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲೇ ಕಾಂಗ್ರೆಸ್ನಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ಏನಿದು 45 ಜನರ BIG ಆಪರೇಷನ್, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ತಪ್ಪದೆ ಮಾಡಿ. ಸ್ನೇಹಿತರೆ, ಕೆಲವು ದಿನಗಳ ಹಿಂದೆನೆ ಈ ಬಗ್ಗೆ ದೊಡ್ಡ ಸುಳಿವು ಕೊಟ್ಟಿದ್ರು ಬೆಳಗಾವಿಯ ಸಾಹುಕಾರ ಸತೀಶ್ ಜಾರಕಿಹೊಳಿ ಅವರು. ಅವರು ಡೈರೆಕ್ಟ್ ಆಗಿ ಮಾತಾಡ್ತಾ ಇರಲಿಲ್ಲ, ಇಂಡೈರೆಕ್ಟ್ ಆಗಿ ಸಿಗ್ನಲ್ ಕೊಡ್ತಾ ಇದ್ರು, ನನ್ನ ಬೆನ್ನಿಗೆ ಎಷ್ಟು ಜನ ಶಾಸಕರ ಬೆಂಬಲ ಇದೆ ಅಂತ. ನೀವು ನೆನಪಿರ್ಬೋದು, ಡೆಲ್ಲಿನಲ್ಲಿ HD Kumaraswamy ಅವರನ್ನು ಗುಪ್ತವಾಗಿ ಮಾತುಕತೆ ನಡೆಸಿದ್ರು ಭೇಟಿಯಾಗಿ. ಆ ಸಂದರ್ಭದಲ್ಲೂ ಸಹ ನನಗೆ ಯಾವೆಲ್ಲ ಶಾಸಕರ ಬೆಂಬಲ ಇದೆ ಅಂತ ಲೀಸ್ಟ್ ಸಹ ಕೊಟ್ಟು ಬಂದಿದ್ರು ಕುಮಾರಸ್ವಾಮಿ ಅವರಿಗೆ. ಮೊನ್ನೆ ತಾನೇ ದಿಢೀರ್ ಅಂತ ಡೆಲ್ಲಿಗೆ ಯಾರಿದ್ರು, ಅವರು ಡೆಲ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹೋಗಿದ್ದಾರೆ ಅಂತ. ರಾತ್ರೋರಾತ್ರಿ ರಾಹುಲ್ ಗಾಂಧಿ ಅವರ ಜೊತೆಗೆ ಅರ್ಧ ತಾಸಿಗೂ ಹೆಚ್ಚು ಕಾಲ ಗೌಪ್ಯವಾಗಿ ಮಾತುಕತೆ ನಡೆಸಿದ್ರು. ಸುರ್ಜೇವಾಲಾ, ವೇಣುಗೋಪಾಲ್ ಅವರ ಜೊತೆಗೆ ಗಂಟೆಗಟ್ಟಲೆ ಮಾತುಕತೆ ನಡೆಸಿ ವಾಪಸ್ ರಾತ್ರೋರಾತ್ರಿ ಕರ್ನಾಟಕಕ್ಕೆ ಬಂದಿದ್ರು. ನೀವೇ ನೋಡಿ, ಯಾವಾಗ ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹೋಗಿ ಬಂದ್ರು, ಈಗ ಅವರ ಸುತ್ತನೇ ಚರ್ಚೆಗಳಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಸಿಎಂ ಆಗ್ತಾರಾ, ಸತೀಶ್ ಜಾರಕಿಹೊಳಿ ಸಿಎಂ ಆಗ್ತಾರಾ ಅಂತ. ಮಾಧ್ಯಮದ ಕೈಗೆ ಸಿಗ್ತಾನೆ ಇಲ್ಲ ಜಾರಕಿಹೊಳಿ ಅವರು. ಎಲ್ಲವನ್ನು ಸೀಕ್ರೆಟ್ ಆಗೇ ಮಾಡ್ತಾ ಇದ್ದಾರೆ. ಡೆಲ್ಲಿಯ ನಾಯಕರ ಜೊತೆ ಈಗಲೂ ಸಹ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ, ಟಚ್ ಅಲ್ಲಿದ್ದಾರೆ. ಬೆಂಗಳೂರಿಗೆ ಬಂದಾದ ಮೇಲೆ ತಮ್ಮದೇ ಸಂಪುಟದ ಹಲವಾರು ಸಚಿವರನ್ನು ಈಗಾಗಲೇ ಭೇಟಿಯಾಗಿದ್ದಾರೆ. ನಿರಂತರ ಮಾತುಕತೆಯಲ್ಲಿ ವ್ಯಸ್ತ ಆಗಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಸ್ನೇಹಿತರೆ, ಯಾವುದೇ ಬೆಳವಣಿಗೆಗಳಾದ್ರೂ ಅದಕ್ಕೆ ಒಂದು ಕಾರಣ ಇರುತ್ತೆ, ಸುಮ್ನೆ ಯಾವುದು ಆಗೋದಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಸಿಎಂ ಅನ್ನುವ ಅಭಿಯಾನನೇ ಸೃಷ್ಟಿಯಾಗ್ಬಿಟ್ಟಿದೆ. ಅವರ ಬೆಂಬಲಿಗರು, ಶಾಸಕರು, ಕಾರ್ಯಕರ್ತರು, ಬೆಳಗಾವಿಯ ಚಿಕ್ಕೋಡಿಯ ಭಾಗದ ಕಾಂಗ್ರೆಸ್ ನಾಯಕರುಗಳೆಲ್ಲ ಸೇರ್ಕೊಂಡು ಒಂದು ಗುಂಪು ಕಟ್ಟಿದ್ದಾರೆ. ಈಗಾಗಲೇ ಪ್ರಚಾರ ಶುರು ಮಾಡಿದ್ದಾರೆ, ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಅಂತ. ಗಣೇಶ ಹಬ್ಬದ ಶುಭಾಶಯ ಕೋರುವ ನೆಪದಲ್ಲಿ ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ಅನ್ನುವ ಸಂದೇಶನ ಕೊಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದ ಮೂಲಕ. ಬೆಳಗಾವಿಯಿಂದ ಮೊಟ್ಟ ಮೊದಲ ಬಾರಿಗೆ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಅನ್ನುವಂತ ಸಂದೇಶಗಳು ಈಗ ಎಲ್ಲೆಡೆ ಹರಿದಾಡ್ತಾ ಇದೆ. ಸ್ನೇಹಿತರೆ, ನಿಮ್ಗೆ ಒಂದು ವಿಚಾರ ನೆನಪಿರಲಿ, ಜಾರಕಿಹೊಳಿ ಕುಟುಂಬದ ಎಲ್ಲ ಸಹೋದರರು ಈಗ ಸಿದ್ದರಾಮಯ್ಯ ಅವರ ಬೆನ್ನಿಗಿದ್ದಾರೆ. ಇದೇನ್ ಆಶ್ಚರ್ಯ ಅಂತ ನಿಮ್ಗೆ ಅನ್ಸ್ಬೋದು, ರಮೇಶ್ ಜಾರಕಿಹೊಳಿ ಅವರು, ಲಖನ್ ಜಾರಕಿಹೊಳಿ ಅವರು ಬಿಜೆಪಿನಲ್ಲಿದ್ದಾರಲ್ಲ ಅಂತ.
ಅವರು ದೇಹ ಬಿಜೆಪಿನಲ್ಲಿರ್ಬೋದು, ಆದ್ರೆ ಮನಸ್ಸು ಈಗಲೂ ಕಾಂಗ್ರೆಸ್ನಲ್ಲೇ ಇದೆ. ಅದಕ್ಕೆ ಉದಾಹರಣೆ ಮೊನ್ನೆ ನಡೆದಂತಹ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ನಲ್ಲಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರಿಗೆ ತನು ಮನ ಧನ ಎಲ್ಲ ರೀತಿಯಿಂದಲೂ ರಮೇಶ್ ಜಾರಕಿಹೊಳಿ ಅವರು ಸಹಾಯ ಮಾಡಿದ್ದು, ಅವರ ಗೆಲುವಿಗೆ ಶ್ರಮಿಸಿದ್ದು. ನೀವೇ ನೋಡಿ, ರಮೇಶ್ ಜಾರಕಿಹೊಳಿ ಅವರು ಇರೋದು ಬಿಜೆಪಿನಲ್ಲಿ, ಆದ್ರೂ ಸಹ ಸಿದ್ದರಾಮಯ್ಯನವ್ರನ್ನ ಹೊಗಳ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರನ್ನ ಯಾರೂ ಟಚ್ ಮಾಡೋದಕ್ಕಾಗಲ್ಲ, 5 ವರ್ಷ ಅವರೇ ಸಿಎಂ ಆಗಿರ್ತಾರೆ ಅಂತ ಪದೇ ಪದೇ DCM DK Shivakumar ಅವರಿಗೆ ಟಕ್ಕರ್ ಕೊಡ್ತಾ ಇದ್ದಾರೆ ರಮೇಶ್ ಜಾರಕಿಹೊಳಿ ಅವರು. ಯಾವಾಗ ಬಿಜೆಪಿ ಅವರು ಸಿದ್ದರಾಮಯ್ಯನವರನ್ನ ಇಳಿಸಿ DK Shivakumar ಅವರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನುವ ಸುಳಿವು ಸಿಕ್ತೋ, ಆಗಿನಿಂದ ಹೆಚ್ಚು ಕಡಿಮೆ ರಮೇಶ್ ಜಾರಕಿಹೊಳಿ ಅವರು ಅಂತರ ಕಾಯ್ದುಕೊಂಡಿದ್ದಾರೆ ಬಿಜೆಪಿಯಿಂದ. ಅದರಲ್ಲೂ ರಾಜ್ಯಾಧ್ಯಕ್ಷರ ವಿರುದ್ಧನೇ ಬಂಡಾಯ ಸಾರಿದ್ರು ಯತ್ನಾಳ್ ಅವರ ಜೊತೆಗೆ ಸೇರಿ. ಅವರ ಇಂಟೆನ್ಷನ್ ಇರೋದು ಒಂದೇ, ಶತಾಯಗತಾಯ DK Shivakumar ಅವರ ಮುಖ್ಯಮಂತ್ರಿ ಆಗುವುದನ್ನ ತಡೆಯಬೇಕು ಅನ್ನೋದು. ನೀವೇ ನೋಡಿ, ಇಡೀ ಬಿಜೆಪಿ ಬೆಂಗಳೂರು ಟು ಮೈಸೂರು, ಮೈಸೂರು ಚಲೋ ಚಳುವಳಿ ಮಾಡಿದ್ರೆ ಯತ್ನಾಳ್ ಅವರ ಜೊತೆಗೆ ಸೇರಿ ರಮೇಶ್ ಜಾರಕಿಹೊಳಿ ಅವರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ರು. ನಾವು ಮೈಸೂರು ಚಲೋ ಚಳುವಳಿ ಮಾಡೋದಕ್ಕಿಂತ ಮುಂಚೆ ವಾಲ್ಮೀಕಿ ನಿಗಮದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ, ಅದು ಹಿಂದುಳಿದ ದಲಿತ ಸಮುದಾಯದ ದುಡ್ಡನ್ನು ಕೊಳ್ಳೆ ಹೊಡೆದು ಕಾಂಗ್ರೆಸ್ನವರು ಮಜಾ ಮಾಡಿದ್ದಾರೆ. ಮೊದಲು ಬಳ್ಳಾರಿ ಚಲೋ ಮಾಡಬೇಕು, ಹಾಗಾಗಿ ನಾವು ಬಸವನ ಬಾಗೇವಾಡಿಯಿಂದ ಬಳ್ಳಾರಿಗೆ ಪಾದಯಾತ್ರೆ ಮಾಡಲಿದ್ದೇವೆ ಅಂತ ಘೋಷಣೆಯನ್ನು ಸಹ ಮಾಡಿದ್ರು. ಆ ಮೂಲಕ ಸಿದ್ದರಾಮಯ್ಯನವರ ವಿರುದ್ಧ ಏನು ಮೈಸೂರು ಚಲೋ ನಡೀತು, ಅದಕ್ಕೆ ನನ್ನ ಬೆಂಬಲ ಇಲ್ಲ ಅಂತ ಸತೀಶ್ ಜಾರಕಿಹೊಳಿ ಅವರು ಬಹಿರಂಗವಾಗಿ ಹೇಳಿದ್ರು. ಅಂದ್ರೆ ಇಲ್ಲಿ ಕ್ಲಿಯರ್ ಆಯ್ತು, ರಮೇಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವರೇ ಒಪ್ಕೊಂಡಿದ್ದಾರೆ, ಸತೀಶ್ ಜಾರಕಿಹೊಳಿ ಮತ್ತು ಅವರ ಫ್ಯಾಮಿಲಿ ನನ್ನ ಜೊತೆಗಿದೆ ಅಂತ. ಇದರಲ್ಲಿ ರಮೇಶ್ ಜಾರಕಿಹೊಳಿ ಬಂದ್ರು, ಲಖನ್ ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಎಲ್ಲರೂ ಬಂದ್ರು. ಮೊದಲೆಲ್ಲ ಎಷ್ಟು ಸಂಖ್ಯೆ ಕೇಳಿ ಬರ್ತಾ ಇತ್ತು, 25ರಿಂದ 30 ಜನ ಶಾಸಕರು ಸತೀಶ್ ಜಾರಕಿಹೊಳಿ ಅವರ ಬೆಂಬಲಕ್ಕೆ ನಿಂತಿದ್ದಾರೆ ಅಂತ. ಸುಮಾರು 30 ಜನರ ಲಿಸ್ಟ್ ಅನ್ನು ಈ ಹಿಂದೆ ಸತೀಶ್ ಜಾರಕಿಹೊಳಿ ಅವರು HDK ಅವರಿಗೆ ಕೊಟ್ಟು ಬಂದಿದ್ರು. ಈಗ ಆ ಸಂಖ್ಯೆ 45ಕ್ಕೆ ಏರಿದೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಸುಮಾರು 15 ಜನ ನಾಯಕ ಸಮುದಾಯಕ್ಕೆ ಸೇರಿದ ನಾಯಕರೇ ಇದ್ದಾರೆ, ಶಾಸಕರೇ ಇದ್ದಾರೆ. ಒಟ್ಟಾರೆ 45 ಜನ ಶಾಸಕರ ತಂಡ ಕಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ಆ ಪಟ್ಟಿನ ಮೊನ್ನೆ ಡೆಲ್ಲಿಗೆ ಹೋಗಿದ್ರಲ್ಲ ಹೈಕಮಾಂಡ್ ಭೇಟಿ ಮಾಡೋದಕ್ಕೆ, ರಾಹುಲ್ ಗಾಂಧಿ ಅವರಿಗೆ ತೋರಿಸಿ, ನನಗೆ ಎಲ್ಲ ಸಾಮರ್ಥ್ಯ ಇದೆ, ಸರ್ಕಾರ ರಚನೆ ಮಾಡೋದಾಗಿರ್ಬೋದು, ಸರ್ಕಾರದಲ್ಲಿ ಆಡಳಿತ ಮಾಡೋದಾಗಿರ್ಬೋದು, ಪಕ್ಷ ಸಂಘಟನೆ ಆಗಿರ್ಬೋದು, ಎಲ್ಲ ಸಾಮರ್ಥ್ಯ ನನಗಿದೆ, ಅವಕಾಶ ಮಾಡಿಕೊಡಬೇಕು ಅನ್ನೋ ಡಿಮ್ಯಾಂಡ್ ನ ಸತೀಶ್ ಜಾರಕಿಹೊಳಿ ಅವರು ಡೈರೆಕ್ಟ್ ಆಗಿ ಹೈಕಮಾಂಡ್ಗೆ ಇಟ್ಟು ಬಂದಿದ್ರು.
ಎಲ್ಲವನ್ನು ಆಲಿಸಿದಂತ ರಾಹುಲ್ ಗಾಂಧಿ ಅವರು ಮುಂದೆ ನೋಡೋಣ, ನನ್ನ ಕನ್ಸಿಡರೇಷನ್ ಅಲ್ಲಿ ಇರುತ್ತೆ ಅನ್ನುವ ಭರವಸೆಯನ್ನು ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಅವರಿಗೆ. ಅದಕ್ಕೆ ಕಾರಣ ಸಹ ಇದೆ. ಈಗ ಮೂಡಾ ಕೇಸು ಹೈಕೋರ್ಟ್ ನಲ್ಲಿದೆ. ಅದು ಒಂದು ಲಾಜಿಕಲ್ ಎಂಡ್ಗೆ ಬರೋದಿಕ್ಕೆ, ಅಂದ್ರೆ ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಆದೇಶ ಕೊಡಬೇಕೋ ಬೇಡವೋ ಅನ್ನುವ ವಿಚಾರ ಒಂದು ಫೈನಲ್ ಡಿಸಿಷನ್ ಆಗೋದಿಕ್ಕೆ ಇನ್ನು ಕೆಲವಾರು ತಿಂಗಳುಗಳಾದ್ರೂ ತೆಗೆದುಕೊಳ್ಳುತ್ತೆ. ಅಷ್ಟರಲ್ಲಿ ಉಳುಮೆ ಮಾಡೋದಕ್ಕೆ ಬೇಕಾದ ಹೊಲವನ್ನು ಹದ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ ಈಗ ಸತೀಶ್ ಜಾರಕಿಹೊಳಿ ಅವರು. ನೀವೇ ನೋಡಿ, ಈಗ ಹೈಕೋರ್ಟ್ ಅಲ್ಲಿ ವಾದ ಪ್ರತಿವಾದಗಳನ್ನು ನೀವು ಆಲಿಸಿದೀರಾ? ಯಾವೆಲ್ಲ ಪಾಯಿಂಟ್ಸ್ ನ ಅಭಿಷೇಕ್ ಮನು ಸಿಂಘ್ವಿ ಅವರು ಎತ್ತಿದ್ರು ಅದೆಲ್ಲದಕ್ಕೂ ಸಹ ವಕೀಲ ರಾಘವನ್ ಅವರು ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ. ಆ ವಾದವನ್ನು ಆಲಿಸಿದ ಮೇಲೆ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರಿಗೂ ಸಹ ಒಳ ಒಳಗೆ ಆತಂಕ ಶುರುವಾಗಿರ್ಲಿಕ್ಕೂ ಸಾಕು. ಹಾಗಾಗಿ ಕೈಪಾಳೆಯದಲ್ಲೂ ಸಹ ಹಲವಾರು ಬೆಳವಣಿಗೆಗಳಾಗ್ತಾ ಇದೆ. MB ಪಾಟೀಲ್ರು ಸಹ ನಾನು ಮುಖ್ಯಮಂತ್ರಿ ಆಗ್ತೇನೆ ಅಂತಾರೆ. RV Deshpande ಅವರು ಸಿದ್ದರಾಮಯ್ಯನವರು ಮತ್ತು ಹೈಕಮಾಂಡ್ ಬೆಂಬಲ ಕೊಟ್ರೆ ನಾನು ಒಂದ್ ಕೈ ನೋಡೇ ಬಿಡ್ತೀನಿ ಅಂತ ಹೈಕಮಾಂಡ್ ಲೆವೆಲ್ ನಲ್ಲಿ ತಮ್ಮದೇ ಪ್ರಯತ್ನಗಳನ್ನು ಮುಂದುವರಿಸಿದ್ದಾರೆ. ಈ ಕಡೆ ಬಂಡೆ DK Shivakumar ಅವರಂತೂ 2023ರಿಂದ ಆ ಕುರ್ಚಿ ಮೇಲೆ ಟವಲ್ ಹಾಸಿದ್ದಾರೆ. ಹಾಗಾಗಿ ಹೇಳಿದ್ದು ಎಲ್ಲೋ ಒಂದ್ ಕಡೆ ಕೈಪಾಳೆಯದಲ್ಲಿ ಸಿದ್ದರಾಮಯ್ಯನವರು ಇವತ್ತಲ್ಲ ನಾಳೆ ಇಳಿಯಬಹುದು ಅನ್ನುವ ಸೂಚನೆ ಸಿಕ್ಕಿದೆಯಾ? ಹಾಗಾಗಿ ಈ ಎಲ್ಲ ತಯಾರಿಗಳನ್ನು ಸತೀಶ್ ಜಾರಕಿಹೊಳಿ ಅವರು ಮಾಡಿಕೊಳ್ತಾ ಇರೋದು. ಈಗ ಹೇಗಾಗಿದೆಯಪ್ಪ ಇದು ಅಂದ್ರೆ, ಸತೀಶ್ ಜಾರಕಿಹೊಳಿ ಅವರು ಸಿದ್ದರಾಮಯ್ಯನವರ ಬಣದಲ್ಲಿ ಗುರುತಿಸ್ಕೊಳ್ತಾರೆ, ಓಕೆ, ಎಲ್ಲವನ್ನು ಸಿದ್ದರಾಮಯ್ಯನವರ ಮೇಲೆ ಬಿಟ್ಟು ಮನೆಯಲ್ಲಿ ಕೂರೋಕಾಗಲ್ಲ. ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಶಾಸಕರು DK Shivakumar ಅವರಿಗೆ ಬೆಂಬಲ ಸೂಚಿಸಿದ್ರೆ ಕಷ್ಟ ಆಗಬಹುದು ಅಂತ ತಮಗೆ ಬೇಕಾದ ಅಗತ್ಯ ಸಂಖ್ಯೆಯ ಶಾಸಕರನ್ನು ಕ್ರೋಢೀಕರಿಸೋದಿಕ್ಕೆ ಈಗಿನಿಂದಲೇ ಸತೀಶ್ ಜಾರಕಿಹೊಳಿ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅದರ ಭಾಗವಾಗಿ ಈಗ 45 ಜನರ ಶಾಸಕರ ಬಿಗ್ ಆಪರೇಷನ್ಗೆ ಕೈ ಹಾಕಿರೋದು ಜಾರಕಿಹೊಳಿ ಅವರು. ಸ್ನೇಹಿತರೆ, ಒಂದಂತೂ ಸ್ಪಷ್ಟ, ಸಿದ್ದರಾಮಯ್ಯನವರ ಸಪೋರ್ಟ್ ಇಲ್ಲದೆ ಈ ಎಲ್ಲ ಬೆಳವಣಿಗೆಗಳಿಗೆ ಸಾಧ್ಯಾಸಾಧ್ಯತೆಗಳು ಕಡಿಮೆ ಇರುತ್ತೆ. ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರು ಸಹ ಸತೀಶ್ ಜಾರಕಿಹೊಳಿ ಅವರ ಬೆನ್ನಿಗೆ ನಿಂತಂತೆ ಕಾಣ್ತಾ ಇದೆ. ಸ್ನೇಹಿತರೆ, ಒಂದಂತೂ ಸ್ಪಷ್ಟ, ಸತೀಶ್ ಜಾರಕಿಹೊಳಿ ಅವರು ದೂರದೃಷ್ಟಿ ಇರುವ ನಾಯಕ. ಅವರೇ ಹೇಳಿದ್ದಾರೆ, ಹೈಕಮಾಂಡ್ ಲೆವೆಲ್ ನಲ್ಲಿ ಮುಖ್ಯಮಂತ್ರಿ ಬದಲಾವಣೆಗೆ ಅಂದ್ರೆ ಮುಖ್ಯಮಂತ್ರಿ ಕುರ್ಚಿಗೆ ಸಂಬಂಧಪಟ್ಟಂತೆ ನನ್ನ ಹೆಸರು ಪ್ರಸ್ತಾಪ ಆಗಿರೋದು ನಿಜ, ಆದ್ರೆ ರಾಜ್ಯ ಮಟ್ಟದಲ್ಲಿ ಈಗ ಇಲ್ಲ ಅಂತ. ಇದರ ಅರ್ಥ ಅವರು ಸಿಎಂ ಕುರ್ಚಿ ಸಿಗದೆ ಹೋದ್ರೂ ಸಹ ಕೆಪಿಸಿಸಿ ಪಟ್ಟಕ್ಕಾದ್ರೂ ಪಟ್ಟು ಹಿಡಿಯೋದು ಸ್ಪಷ್ಟ. ಹಾಗಾಗಿ ಈಗ ಶಾಸಕರ ಬೆಂಬಲ ಗಳಿಸೋದಿಕ್ಕೆ ಮುಂದಾಗಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು. ನೀವೇ ನೋಡಿ, ಅವರೇ ಹೇಳಿದ್ದಾರೆ 2028ಕ್ಕೆ ಸೀರಿಯಸ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ ಅಂತ. ಅದರ ಅರ್ಥ 2028 ನಾನು ಮುಖ್ಯಮಂತ್ರಿ ಆಗೋದಿಕ್ಕೆ ಬೇಕಾದ ಸಿದ್ಧತೆಗಳನ್ನು ನಡೆಸ್ತಾ ಇದ್ದೀನಿ. ಇದು ಯಾವಾಗ ಅಪ್ಲೈ ಆಗುತ್ತಪ್ಪ ಅಂದ್ರೆ, ಒಂದು ವೇಳೆ ಮೂಡಾ ಕೇಸ್ನಲ್ಲಿ ಸಿದ್ದರಾಮಯ್ಯನವರಿಗೆ ರಿಲೀಫ್ ಸಿಕ್ಕರೆ ಯಾವುದೇ ಅಡ್ಡಿ ಆತಂಕಗಳಿರೋದಿಲ್ಲ.
ಆಗ ಕೆಪಿಸಿಸಿ ಅಧ್ಯಕ್ಷ ಗಾದಿ ಮೇಲೆ ಕಣ್ಣಿಡೋದು ಸತೀಶ್ ಜಾರಕಿಹೊಳಿ ಅವರ ಉದ್ದೇಶ. ಮೋಡಾದಲ್ಲಿ ಏನಾದರೂ ರಿವರ್ಸ್ ಆಗಿ ಸಿದ್ದರಾಮಯ್ಯನವರ ಕುರ್ಚಿಗೆ ಕುತ್ತು ಬಂದ್ರೆ ಆಗ ಡೈರೆಕ್ಟ್ ಆಗಿ ಸಿಎಂ ಹುದ್ದೆ ಮೇಲೆ ಕಣ್ಣಿಡೋದು ಸತೀಶ್ ಜಾರಕಿಹೊಳಿ ಅವರ ಸ್ಪಷ್ಟ ಪ್ಲಾನ್. ಇದರ ಬಗ್ಗೆ ನಿಮಗೇನ್ ಅನ್ಸುತ್ತೆ? ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.